ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ration card ಯಾರ ಹತ್ರ ಇರುತ್ತೆ ಅಂಥವ್ರಿಗೆ ಇವತ್ತಿನ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ration card ಹೊಂದಿರೋಂಥವ್ರೆಲ್ಲರೂ ಕೂಡ ತಪ್ಪದೇ ಈ ಒಂದು ವಿಡಿಯೋನ ನೋಡಿ. ಏನಕ್ಕೆಪ್ಪ ಅಂತಂದರೆ, ಈಗ ಆಲ್ರೆಡಿ ತಮ್ಮನೇಲಿ ನೀವು ನೋಡಿರ್ತೀರ, ಮಾರ್ಚ್ ಮೂವತ್ತನೇ ತಾರೀಕು ನೀವು ಈ ಒಂದು ಕೆಲಸವನ್ನು ಮಾಡಿಸ್ಲಿಲ್ಲ ಅಂತಂದರೆ ನಿಮ್ಮ ಒಂದು ration card ಏನಿರುತ್ತೆ ಅದನ್ನು ನಾವು ರದ್ದು ಮಾಡ್ತೀವಿ, ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಆ ಒಂದು ಕೆಲಸವನ್ನು ಮಾಡಬೇಕು ಅಂದರೆ ಏನು ಮಾಡಬೇಕು, ಇದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನು, ಸೊ ಪ್ರತಿಯೊಂದನ್ನು ಕೂಡ ಇವತ್ತಿನ ವೀಡಿಯೋಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಈ ತಿಂಗಳಿಂದ ಅಂದರೆ ಮಾರ್ಚ್ ತಿಂಗಳಲ್ಲಿ ಬಂದ್ಬಿಟ್ಟು ನಿಮಗೆ annabhagya ಯೋಜನೆದ ಏನು ಫಲಾನುಭವಿಗಳು ಯಾರೆಲ್ಲ ಇದ್ರಿ, ಅವರೇನು ಹತ್ತು ಕೆ ಜಿ ಅಕ್ಕಿನ ಪಡ್ಕೊಳ್ತಾ ಇದ್ರಿ ಅಂಥವ್ರಿಗೆ ಇಲ್ಲಿ ಈ ಒಂದು ಮಾರ್ಚ್ ತಿಂಗಳಲ್ಲಿ ಹದಿನೈದು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ ಇದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ, ಸೊ ಮಾರ್ಚ್ ತಿಂಗಳಲ್ಲಿ ಹದಿನೈದು ಕೆ ಜಿಯನ್ನು ಯಾಕೆ ಕೊಡ್ತಾ ಇದ್ದಾರೆ, ಆದರೆ ಹದಿನೈದು ಕೆ ಜಿ ಬರೀ ಏಪ್ರಿಲ್ ಮಾರ್ಚ್ ತಿಂಗಳಲ್ಲಿ ಮಾತ್ರ ಕೊಡ್ತಾ ಇರೋವಂಥದ್ದು, ಮತ್ತು ಏಪ್ರಿಲ್ ತಿಂಗಳಲ್ಲಿ ಬಂದುಬಿಟ್ಟು ಯಥಾಸ್ಥಿತಿಗೆ ಹತ್ತು ಕೆ ಜಿ ಅಕ್ಕಿನೇ ಕೊಡ್ತಾ ಇರೋಂಥದ್ದು. ಹಾಗಾದರೆ ಈ ಒಂದು ತಿಂಗಳಲ್ಲಿ ಏನಕ್ಕೆ ಪರ್ಟಿಕ್ಯುಲರಾಗಿ ಹದಿನೈದು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ, ಸೊ ಪ್ರತಿಯೊಂದನ್ನು ಕೂಡ ಇವತ್ತಿನ ವೀಡಿಯೋಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ annabhagya ಯೋಜನೆಯ ಬಗ್ಗೆ ಮಾತಾಡೋದಾದರೆ, ಸೊ annabhagya ಯೋಜನೆದು ಏನಾಗ್ತಿತ್ತು ಅಂದರೆ, ನಿಮಗೆ ಪ್ರತಿ ತಿಂಗಳು ಕೂಡ ಏನೋ ಸರ್ಕಾರದವ್ರು ಮುಂಚೆ ಹೇಳಿದಾಗೆ ನಿಮಗೆ ಹತ್ತು ಕೆ ಜಿ ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳ್ತಾಯಿದ್ರು ರಾಜ್ಯ ಸರ್ಕಾರಕ್ಕೆ ಅಥವಾ ಅಧಿಕಾರಕ್ಕೆ ಬಂದ ನಂತರ. ಸೊ ಅದಾದಮೇಲೆ ಏನಾಯಿತು, ಅವ್ರಿಗೆ ಅಕ್ಕಿನ ಕೊಡೋದಕ್ಕಾಗಲಿಲ್ಲ. ಅವ್ರು ಯಾವ ಥರ ಒಂದು ಏನೋ ಯಾವ ಥರ ಒಂದು ಮಾತನ್ನು ಹೇಳಿದ್ರು ಅಂದರೆ, ನಾವು ಪ್ರತಿ ತಿಂಗಳು ಐದು ಕೆ ಜಿ ಅಕ್ಕಿನ ಕೊಡ್ತೀವಿ, ಇನ್ನು ಉಳಿದಂಥ ಐದು ಕೆ ಜಿನ ನಾವು ಹಣದ ರೂಪದಲ್ಲಿ ಕೊಡ್ತೀವಿ ಅಂತ ಹೇಳ್ತಾಯಿದ್ರು. ಸೊ ಅದೇ ಥರನೇ ಈ ಇಷ್ಟು ದಿನಗಳ ಕಾಲ ಅದೇ ಥರನೇ ನಡ್ಕೊಬಂದರು. ದಿನಾಲೂ ಸಾರಿ ಪ್ರತಿ ತಿಂಗಳು ಕೂಡ ಎಲ್ಲ ರಾ ಫಲಾನುಭವಿಗಳಿಗೆ ಯಾರು annabhagya ಯೋಜನೆ ಫಲಾನುಭವಿಗಳಿದ್ದಾರೆ ಅವ್ರಿಗೆಲ್ಲರೂ ಕೂಡ ಪ್ರತಿ ತಿಂಗಳು ಐದು ಐದು ಕೆ ಜಿ ಅಕ್ಕಿನ ಕೊಡ್ತಾಯಿದ್ರು, ಇನ್ನುಳಿದಂಥ ಐದು ಕೆ ಜಿನ ಹಣದ ರೂಪದಲ್ಲಿ ಕೊಡ್ತಾಯಿದ್ರು. ಸೊ ಈ ಥರ ಪ್ರತಿ ಸರಿ ಕೂಡ ನಡೀತಾ ಇತ್ತು. ಆದರೆ ಏನಾಯಿತು, ಒಂದು ಎರಡು ಮೂರು ತಿಂಗಳಿಂದ annabhagya ಯೋಜನೆ ಫಲಾನುಭವಿಗಳಿಗೆ ತುಂಬ ಅಂದರೆ ತುಂಬ ತೊಂದರೆ ಆಯಿತು ಅಂತಲೇ ಹೇಳ್ಬೋದು. ಈ ಕಡೆ ಅಕ್ಕಿನೂ ಬರ್ತಿರಲಿಲ್ಲ, ಜೊತೆಗೆ ಹಣನೂ ಬರ್ತಾ ಇರಲಿಲ್ಲ. ಇದು ಒಂದು ದೊಡ್ಡ ಪ್ರಾಬ್ಲಮ್ ಆಯಿತು ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಸರ್ಕಾರದವ್ರು ಏನು ಹೇಳಿದ್ರಂದರೆ, ಈಗ ಅಂದರೆ ಈ ತಿಂಗಳಲ್ಲಿ ಏನು ಮಾರ್ಚ್ ತಿಂಗಳಿದೆ, ಸೊ ಈ ತಿಂಗಳಲ್ಲಿ ನಾವು ಎಲ್ಲ ಒಂದು ಏನು annabhagya ಯೋಜನೆ ಫಲಾನುಭವಿಗಳು ಯಾರೆಲ್ಲ ಇದ್ದಾರೆ ಅಂಥವ್ರಿಗೆ ನೀವು ಹದಿನೈದು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಹದಿನೈದು ಕೆ ಜಿ ಅಂದರೆ ಯಾವ ಥರ, ಈಗ ನಮಗೆ ಪ್ರತಿ ತಿಂಗಳು ಐದು ಕೆ ಜಿ ಕೊಡ್ತಾಯಿದ್ರು, ಈ ಸರಿ ಏನು ಎಕ್ಸ್ಟ್ರಾ ಹತ್ತು ಕೆ ಜಿ ಕೊಡ್ತಾ ಇದ್ದಾರಲ್ಲ ಅಂಥೇಳಿ ನೀವು ಕೇಳ್ಬೋದು. ಅದಕ್ಕೆ ಏನಪ್ಪ ಅಂತಂದರೆ, ಅದಕ್ಕೆ ಇಲ್ಲೇನು ಉತ್ತರ ಇದೆ ಅಂತಂದರೆ, ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ, ಹೋದ ತಿಂಗಳು ಏನಾಯಿತು, ನಿಮಗೆ ಐದು ಕೆ ಜಿ ಅಕ್ಕಿನ ಕೊಟ್ಟರು, ಆದರೆ ಇನ್ನುಳಿದಂಥ ಐದು ಕೆ ಜಿ ಅಕ್ಕಿನ ಹಣದ ರೂಪದಲ್ಲಿ ಕೊಡ್ತಾಯಿದ್ರಲ್ಲ, ಆ ಒಂದು ಹಣವನ್ನು ಅವರು ನಿಮಗೆ ಕೊಟ್ಟಿರಲಿಲ್ಲ. ಸೊ ಆ ಒಂದು ಇದನ್ನು ಕೂಡ ಇನ್ಕ್ಲೂಡ್ ಮಾಡಿಬಿಟ್ಟು ನಮಗೆ ಈ ತಿಂಗಳು ಹದಿನೈದು ಕೆ ಜಿನ ಅಕ್ಕಿ ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಮತ್ತೆ ಏನು ಹಣ ಏನೂ ಬರ್ತಾ ಇಲ್ಲ, ಆಯಿತಾ? ಈ ತಿಂಗಳದು ಮತ್ತು ಹೋದ ತಿಂಗಳದು ಹಣ ಬರ್ತಾ ಇಲ್ಲ ನಿಮಗೆ. ಸೊ ಇಲ್ಲಿ ನಿಮಗೆ ಟೋಟಲಾಗಿ ಸೇರಿಬಿಟ್ಟು ಇಲ್ಲೇನು ಹತ್ತು ಕೆ ಜಿ ಮಾರ್ಚ್ ತಿಂಗಳು ಹತ್ತು ಕೆ ಜಿ ಕೊಡ್ತಾಯಿದ್ದೀವಿ, ಐದು ಕೆ ಜಿನ ನಾವು ಫೆಬ್ರವರಿಲಿ ಏನು ಕೊಡಬೇಕಿತ್ತು ಹಣವನ್ನು ಅದನ್ನು ಅದನ್ನು ನಾವು ಅಕ್ಕಿಯಾಗಿ ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂದರೆ ಮಾರ್ಚ್ ತಿಂಗಳಲ್ಲಿ ನಿಮಗೆ ಹದಿನೈದು ಕೆ ಜಿ ಅಕ್ಕಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನುಳಿದಂಥ ಹಣ ಏನು ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆ ಸರ್ಕಾರದವರು ಏನೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಅವ್ರು ಹೇಳ್ತಾ ಇರೋದಷ್ಟೇ, ಈ ತಿಂಗಳು ಮಾತ್ರ ನಾವು ಹದಿನೈದು ಕೆ ಜಿ ಅಕ್ಕಿನ ಕೊಡ್ತೀವಿ, ಆದರೆ ಹೋದ ತಿಂಗಳದು ಸೇರಿಸಿ ಕೊಡ್ತಾ ಇದ್ದೀವಿ ಅಂತ ಮಾತ್ರ ಹೇಳ್ತಾ ಇರೋವಂಥದ್ದು. ಬ್ಯಾಲೆನ್ಸ್ ಇರೋವಂಥದ್ದನ್ನು ಯಾವುದೇ ರೀತಿಯ ಇನ್ಫಾರ್ಮೇಷನ್ ಅದ್ರ ಬಗ್ಗೆ ಏನೂ ಲೇಟೆಸ್ಟಾಗಿ ಅಪ್ಡೇಟ್ಸ್ ಏನೂ ಕೂಡ ಕೊಟ್ಟಿಲ್ಲ. ಈ ತಿಂಗಳಲ್ಲಿ ಯಾರೆಲ್ಲ annabhagya yojana ಫಲಾನುಭವಿಗಳು ಯಾರೆಲ್ಲ ಇದ್ದೀರಾ ಅಂಥವ್ರು ಈಗ ಆಲ್ರೆಡಿ ರೇಷನ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಅಕ್ಕಿನ ಕೊಡ್ತಾ ಇದ್ದಾರೆ. ಸೊ ನೀವ್ಯಾರಾದರೂ ಹೋದ ತಕ್ಷಣ ಸಾಕಷ್ಟು ಕಮೆಂಟ್ಗಳ ಮುಖಾಂತರ ನಾನು ನೋಡಿದ್ದೀನಿ, ಏನಪ್ಪ ಅಂತಂದರೆ, ಸೊ ಸಾಕಷ್ಟು ಜನ ಬರೀ ನಾವು ಹತ್ತು ಕೆ ಜಿ ಮಾತ್ರ ತೊಗೊಂಡಿದ್ದೀವಿ, ಹತ್ತು ಕೆ ಜಿ ಮಾತ್ರ ತೊಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಅವ್ರು ಹತ್ತು ಕೆ ಜಿ ನೀವು ಮಾತ್ರ ಹೋಗ್ಬಿಟ್ಟು ಹತ್ತು ಕೆ ಜಿ ತೊಗೊಂಡಿರೋದು ಅಷ್ಟೇ ಅಷ್ಟೇ. ಸೊ ನೀವು ಹೋಗ್ಬಿಟ್ಟು ಏನು ಮಾಡಬೇಕು ಅಂತಂದರೆ ಅವ್ರನ್ನ ಕೇಳಬೇಕು, ನೀವು ಏನಕ್ಕೆ ಹತ್ತು ಕೆ ಜಿ ಮಾತ್ರ ಕೊಡ್ತಾಯಿದ್ದೀರಾ, ಇಲ್ಲಿ ಸರ್ಕಾರದವರೇ ಹೇಳ್ತಾ ಇರೋವಂಥದ್ದಲ್ವಾ ನಿಮಗೆ ಹದಿನೈದು ಕೆ ಜಿ ಅಕ್ಕಿನ ಕೊಡ್ತಾಯಿದ್ದೀವಿ ಅಂತ. ಸೊ ನೀವೇನಕ್ಕೆ ಬರೀ ಹತ್ತು ಕೆ ಜಿ ಕೊಡ್ತಾಯಿದ್ದೀರಾ ಅಂತ ನೀವು ಕೇಳಬೇಕಾಗತ್ತೆ. ಸೊ ನಿಮಗೆ ಹದಿನೈದು ಕೆ ಜಿ ಅಕ್ಕಿನ ಅವ್ರು ಪಡ್ಕೋಬೇಕು ಅಂದರೆ ಇದನ್ನು ಹೋಗ್ಬಿಟ್ಟು ನೀವು ಕೇಳಬೇಕಾಗತ್ತೆ. ಕೇಳಿದ್ರೆ ಮಾತ್ರ ನಿಮಗೆ ಅವರು ಹದಿನೈದು ಕೆ ಜಿ ಅಕ್ಕಿನ ಕೊಡ್ತಾ ಇರೋಂಥದ್ದು. ಇದ್ರ ಬಗ್ಗೆ ನೀವು ಬೇಕಿದ್ರೆ ಗೂಗಲಲ್ಲೂ ಕೂಡ ಹೋಗ್ಬಿಟ್ಟು ಸರ್ಚ್ ಮಾಡ್ಬೋದು. ಸೊ ಅಲ್ಲಿ ಕೂಡ ಇನ್ಫಾರ್ಮೇಷನ್ ಸಿಗುತ್ತೆ ನಿಮಗೆ ಈ ತಿಂಗಳಲ್ಲೇ ಹದಿನೈದು ಕೆ ಜಿ ಕೊಡ್ತಾ ಇದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಸೊ ನೀವು ರೇಷನ್ ಯಾರೆಲ್ಲ ರೇಷನ್ ಪಡ್ಕೊಳ್ತಾ ಇರ್ತೀರಲ್ಲ, ಸೊ ಅಕ್ಕಿನ ಯಾರಾದರೂ ಪಡ್ಕೊಳ್ತಾ ಇರ್ತೀರಲ್ಲ, ಸೊ ಅಂಥವ್ರು ಹೋಗ್ಬಿಟ್ಟು ಕೇಳಿ, ಅವರೇನಾದರೂ ಬರೀ ಹತ್ತು ಕೆ ಜಿನೇ ಕೊಟ್ಟರು ಅಂತಂದರೆ ನೀವು ಕೇಳಬೇಕಾಗತ್ತೆ, ಹದಿನೈದು ಕೆ ಜಿ ಕೊಡಿ ಈ ಸರಿ ಕೊಡ್ತೀವಿ ಅಂತ ಹೇಳಿದ್ರಲ್ವ ಸರ್ಕಾರ, ಸೊ ಇನ್ನು ಮುಂದೆ ಹದಿನೈದು ಕೆ ಜಿ ಕೊಡಿ ಅಂತ ನೀವು ಕೇಳಬೇಕಾಗತ್ತೆ. ಇಲ್ಲ ನೀವು ಕೇಳಿಲ್ಲ ಅಂತಂದರೆ ಅವ್ರು ನಿಮಗೆ ಯಥಾಸ್ಥಿತಿಯಾಗಿ ಹತ್ತು ಕೆ ಜಿ ಕೊಟ್ಬಿಟ್ಟು ಇನ್ನೂ ಐದು ಕೆ ಜಿನ ಅವರೇ ನುಂಗಿ ಹಾಕ್ತಾರಷ್ಟೇ. ಸೊ ಯಾರೆಲ್ಲ ಇನ್ನೂ ರೇಷನ್ ಪಡ್ಕೊಂಡಿಲ್ಲ, ಆಲ್ರೆಡಿ ರೇಷನ್ ಪಡ್ಕೊಂಡಿರೋರು ಯಾರಿದ್ದೀರಾ, ಬರೀ ಹತ್ತು ಕೆ ಜಿ ಯಾರೆಲ್ಲ ಪಡ್ಕೊಂಡಿದ್ದೀರಾ ಅಂಥವ್ರು ಆದಷ್ಟು ಏನೋ ಹೋಗ್ಬಿಟ್ಟು ಅವ್ರನ್ನ ಕೇಳಿದ್ರೆ ನಿಮಗೆ ಉಳಿದಂಥ ಏನು ಬ್ಯಾಲೆನ್ಸ್ ಅಕ್ಕಿ ಇರುತ್ತೆ ಅದನ್ನು ನೀವು ಪಡ್ಕೋಬೋದು. ಸೊ ಇದಿಷ್ಟು ಏನು annabhagya ಯೋಜನೆಯ ಲೇಟೆಸ್ಟ್ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ಸೊ ಎಲ್ರಿಗೂ ಕೂಡ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ annabhagya ಯೋಜನೆ ಹಣದ ಹಣ ಏನಕ್ಕೆ ಅಂದರೆ ಹಣ ಬದಲು ಏನಕ್ಕೆ ಅಕ್ಕಿನ ಕೊಡ್ತಾ ಇದ್ದಾರೆ ಅಂತ ಹೇಳಿ ತಿಳಿಸಿದ್ದೀನಿ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಹದಿನೈದು ಕೆ ಜಿನ ಅಕ್ಕಿ ಕೊಡ್ತಾಯಿಲ್ಲ, ಹತ್ತು ಕೆ ಜಿ ಅಕ್ಕಿನ ಮಾತ್ರ ಕೊಡ್ತಾ ಇದ್ದಾರೆ. ಸೊ ನೀವು ಏನು ಈ ತಿಂಗಳು ಹದಿನೈದು ಕೆ ಜಿ ಕೊಟ್ಟಿದ್ದಾರೆ, ಮುಂದಿನ ತಿಂಗಳು ಹದಿನೈದು ಕೆ ಜಿ ಹದಿನೈದು ಕೆ ಜಿ ಕೊಡ್ತಾರೆ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ನಿಮಗೆ ಈ ತಿಂಗಳು ಮಾತ್ರ ಹದಿನೈದು ಕೆ ಜಿ ಕೊಡ್ತಾ ಇರೋದು, ಏಪ್ರಿಲ್ ತಿಂಗಳಿಂದ ನಿಮಗೆ ಹತ್ತು ಕೆ ಜಿ ಮಾತ್ರ ಕೊಡ್ತಾರೆ. ಸೊ ಇದನ್ನು ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ. ಸೊ ಯಾರು ಕೂಡ ಮತ್ತೆ ಮುಂದಿನ ತಿಂಗಳು ಹೋಗ್ಬಿಟ್ಟು ನಮಗೆ ಹದಿನೈದು ಕೆ ಜಿ ಕೊಡಿ ಅಂತ ಕೇಳೋಕೆ ಹೋಗ್ಬೇಡಿ. ಇಲ್ಲಿ ಸರ್ಕಾರದವರು ಮೆನ್ಷನ್ ಮಾಡೇ ಹೇಳಿರೋವಂಥದ್ದು, ನಿಮಗೆ ಈ ತಿಂಗಳು ಮಾತ್ರ ಅಂದರೆ ಮಾರ್ಚ್ ತಿಂಗಳು ಮಾತ್ರ ನಿಮಗೆ ಹದಿನೈದು ಕೆ ಜಿ ಕೊಡ್ತಾ ಇದ್ದೀವಿ ಅಂತೇಳಿ. ಸೊ ಇದು ಇಷ್ಟು ನಿಮಗೆ annabhagya ಯೋಜನೆಯ ಹಣ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲರಿಗೂ ಕೂಡ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ annabhagya ಯೋಜನೆಯ ಲೇಟೆಸ್ಟ್ ಅಪ್ಡೇಟ್ಸು. ಆ್ಯಂಡ್ ಈಗ ration card ವಿಚಾರಕ್ಕೆ ಬರೋದಾದರೆ, ration card ಯಾರೆಲ್ಲ ಇದ್ದೀರಾ ಅಂಥವ್ರು ತಪ್ಪದೇ ಒಂದು ವಿಡಿಯೋನ ನೋಡಿ ಅಂತಲೇ ಹೇಳ್ಬೋದು. ಸೊ ಈ ತಿಂಗಳು ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ಈ ಒಂದು ಕೆಲಸವನ್ನು ಮಾಡಿಸ್ಲಿಲ್ಲ ಅಂತಂದರೆ ನಿಮ್ಮ ಒಂದು ration card ಕಡ್ಡಾಯವಾಗಿ ಏನು ರದ್ದು ಮಾಡ್ತೀವಿ, ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಸೊ ration card ಹೊಂದಿರೋರೆಲ್ಲರೂ ಕೂಡ ಈ ಒಂದು ವಿಡಿಯೋನ ತಪ್ಪದೇ ನೋಡಬೇಕಾಗತ್ತೆ. ಸೊ ಏನಕ್ಕೆಪ್ಪ ಅಂದರೆ ಈ ಒಂದು ration card cancel ಆಯಿತು ಅಂದರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಅಥವಾ annabhagya ಯೋಜನೆ ಹಣ ಆಗಿರ್ಬೋದು, ಅಥವಾ ಇನ್ನಿತರ ಬೇರೆ ಸ್ಕೀಮ್ಗಳಿಗೆ ಏನೆಲ್ಲ ಅಪ್ಲಿಕೇಶನ್ ಹಾಕಿರ್ತೀರ ಎಲ್ಲದೂ ಕೂಡ ಸ್ಥಗಿತಗೊಳ್ಳುತ್ತೆ, ಅಂದರೆ ಕ್ಯಾನ್ಸಲ್ ಆಗತ್ತೆ. ಸೊ ಆದಷ್ಟು ಏನು ration card ಇರುವಂಥವ್ರು ತಪ್ಪದೇ ಒಂದು ವಿಡಿಯೋ ನೋಡಿ ಆ್ಯಂಡ್ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಆ ಒಂದು ಕೆಲಸ ಏನು ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಈಗ ration card ಅಂದರೆ ಎಲ್ಲ ಒಂದು ಕೆಲಸಕ್ಕೂ ಏನೇ ಹೋಗಬೇಕು ಒಂದು ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರು ಅಥವಾ ಬೇರೆ ಏನೊಂದು ಕೆಲಸಕ್ಕೆ ಹೋಗ್ಬೇಕಂದ್ರು ಎಲ್ಲ ಕಡೆ ನಮಗೆ ration card ಅತಿ ಅಂದರೆ ಅತಿ ಮುಖ್ಯ ಅಂತ ಎಲ್ಲರಿಗೂ ಕೂಡ ಗೊತ್ತು. ration card ಇಲ್ಲದೆ ನಮ್ಮ ಒಂದು ಕೆಲಸಗಳು ಯಾವುದೂ ಕೂಡ ಆಗಲ್ಲ. ಸೊ ಅದೆಲ್ಲರೂ ಕೂಡ ಗೊತ್ತು. ration card ಈ ಒಂದು ಕೆಲಸದಲ್ಲಿ ಮಾಡಿಲ್ಲ ಅಂದರೆ, ಅಂದರೆ ration card ಮೂವತ್ತೊಂದನೇ ತಾರೀಕು ಒಳಗಡೆ ಈ ಒಂದು ಕೆಲಸವನ್ನು ಮಾಡಿಲ್ಲ ಅಂತಂದರೆ ನಿಮ್ಮ ಒಂದು ration card ಬಂದುಬಿಟ್ಟು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಹಾಗಾದರೆ ಯಾವ ಒಂದು ಕೆಲಸ ಅಂತ ನೀವು ಕೇಳ್ಬೋದು. ಈ ಒಂದು ಕೆಲಸ ಅಂದರೆ E K Y C. E K Y C ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡೋದನ್ನ ಇ ಕೆ ವೈ ಸಿ ಅಂತಾರೆ. ಸೊ ಇದು ನಾನು ಕಳೆದ ಸಾಕಷ್ಟು ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೀನಿ ನಿಮಗೆ ಇ ಕೆ ವೈ ಸಿ ಬಗ್ಗೆ. So E K Y C update ಮಾಡಿಸಿ ಅಪ್ಡೇಟ್ ಮಾಡಿಸಿ ಅಂತೇಳಿ. ಸೊ ಸಾಕಷ್ಟು ಜನಕ್ಕೆ ಗೊತ್ತಾಗದೇ ಇರೋ ಕಾರಣ ಅವರು ನೆಗ್ಲೆಕ್ಟೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೀವು ಗೂಗಲ್ಲಿ ಕೂಡ ಹೋಗ್ಬಿಟ್ಟು ಸರ್ಚ್ ಮಾಡಿದ್ರೆ ನಿಮಗೆ ಅಲ್ಲೇ ಕೂಡ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ ಸರ್ಕಾರದಿಂದ. ಇದೇ ತಿಂಗಳು ಮೂವತ್ತೊಂದನೇ ತಾರೀಕು last date, so E K Y ಸಿನ ಮಾಡಿಸ್ಬೇಕು ಅಂಥೇಳಿ. ಮುಂಚೆ ಏನಾಗ್ತಿತ್ತು, ಇ ಕೆ ವೈ ಸಿ ಬಂದುಬಿಟ್ಟು ಮನೆ ಯಜಮಾನಿ ಯಾರಿರ್ತಾರೆ ಅಂದರೆ ರೇಷನ್ ಕಾರ್ಡಲ್ಲಿ ಯಾರ್ದು ಮೇನ್ ಹೆಸರು ಇರುತ್ತೆ ಅಂಥವ್ರು ಮಾತ್ರ ಇ ಕೆ ವೈ ಸಿ ಮಾಡಿಸ್ಬೇಕಾಗಿತ್ತು. ಆದರೆ ಈಗ ಏನು ಮಾಡ್ತಂದರೆ ಯಾವ ಒಂದು ರೇಷನ್ ಕಾರ್ಡಲ್ಲಿ ಯಾರೆಲ್ಲ ಇದ್ದೀರಾ ಸೊ ಅಂಥವ್ರೆಲ್ಲರದ್ದು ಕೂಡ ಇಲ್ಲಿ ಇ ಕೆ ವೈ ಸಿ ಆಗಿಸ್ಬೇಕು. ಅದು ಈ ತಿಂಗಳು ಮೂವತ್ತೊಂದನೇ ತಾರೀಕು ಒಳಗಡೆ ಆಗಬೇಕು ಅಂತೇಳಿ ಸರ್ಕಾರದವ್ರು ಕಡ್ಡಾಯವಾಗಿ ಒಂದು ಏನೋ ವಾರ್ನಿಂಗ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ration card ಇದ್ದಂಥವ್ರೆಲ್ಲರೂ ಕೂಡ ಆದಷ್ಟು ನಿಮ್ಮ ಒಂದು ಕಾ ರಾಶಿ ರೇಷನ್ ಕಾರ್ಡನ್ನ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದನ್ನು ಮರಿಬೇಡಿ. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವಿಡಿಯೋ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಹೆಲ್ಪ್ಫುಲ್ ಆಗಲಿ.